ಅವುಗಳಿಗೆ ಜಯಂತಿಗೆ ಇವುಗಳಿಗೆ ಅಂತ.
ನೋಡಿ, ನಿನ್ನೆ ನಾನು ಅದನ್ನು ಗಮನಿಸಿದ್ದೆ. ಕನ್ನಡಪರ ಸಂಘಟನೆಯವರು ಒಂದು ಕನ್ನಡ ವಿರೋಧ ಹೇಳಿಕೆಯನ್ನು ಮಹಾರಾಷ್ಟ್ರದ ಒಬ್ಬರು ಮಾಡಿದರು ಅಂತಕ್ಕಂಥ ವಿಚಾರವನ್ನು ಅಭಯ್ ಪಾಟೀಲ್ರ ಅಧ್ಯಕ್ಷತೆಯಲ್ಲಿ ಆಗಿರ್ತಕ್ಕಂಥ ವಿಚಾರವನ್ನು ನಾನು ಮಾಧ್ಯಮದಲ್ಲಿ ನೋಡಿದಾಗ ನಿನ್ನೆ ಅಭಯ್ ಪಾಟೀಲರು ನಾನು ವಿಮಾನ ನಿಲ್ದಾಣದಲ್ಲಿ ಸಿಕ್ಕಿದ್ದು, ಅದನ್ನು ನಾನು ವಿಚಾರ ಮಾಡಿದೆ. ಅದು ಅಚಾತುರ್ಯದಿಂದ ನಡೆದಿರ್ತಕ್ಕಂಥ ಒಂದು ಕಾರ್ಯ. ಆ ವೇದಿಕೆ ಮೇಲೆ ಇರ್ತಕ್ಕಂಥ ಅಭಯ್ ಪಾಟೀಲರು ಜೈ ಮಹಾರಾಷ್ಟ್ರ ಅಂತ ಹೇಳಿದ್ದಲ್ಲ,
ಅವ್ರು ಶಾಸಕರು ಅವ್ರು ಬಂದವ್ರು ಹೇಳಿದ್ರು ಸರ್.
ಬಂದವರು ಮಹಾರಾಷ್ಟ್ರದವ್ರು ಹೇಳಿರ್ಬೋದು. ಅದು ಇವ್ರಿಗೆ ಸರಿಯಾಗಿ ಗಮನ ಕೊಡ್ಲಿಕ್ಕೆ ಆಗಲಿಲ್ಲ. ಸರಿಯಾಗಿ ಗಮನ ಕೊಟ್ಟಿದ್ದರೆ ಅದರ ಜೊತೆಗೆ ಅವ್ರ ಬಾಯಿಂದನೇ ಜೈ ಕರ್ನಾಟಕ ಅನಿಸುವಂಥ ಕಾರ್ಯ ನಾನು ಮಾಡ್ತಾಯಿದ್ದೆ. ಅದು ಬೈ ಮಿಸ್ಟೇಕ್ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿದರು.
ಸರ್, ಕೊನೆಯ ಒಂದು ಪ್ರಶ್ನೆ, ಜಿ ಪರಮೇಶ್ವರ್ ಒಂದು ಡಿನ್ನರ್ ಪಾರ್ಟಿನ ಆಯೋಜನೆ.